Mar 9. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ನಿಲುವು ಪಟ್ಟಿಯ ಮೇಲೆ ಆರಾಮ, ಕಟಾರ ಪ್ಯಾಟನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಧರ್ಮೋಪದೇಶಕಾಂಡ ಅಧ್ಯಾಯ 6 ವಚನ 4ರಿಂದ ವಚನ 9ರವರೆಗೆ. ಇಸ್ರಾಯೇಲ್ಯರೇ ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ನಾನು ಈಗ ನಿಮಗೆ ತಿಳಿಸುವ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈಗೆ ಕಟ್ಟಿಕೊಳ್ಳಬೇಕು. ಇವು ಹಣೆಗೆ ಕಟ್ಟಿಕೊಳ್ಳುವ ಜ್ಞಾಪಕದ ಪಟ್ಟಿಯಂತೆ ಇರಬೇಕು. ನಿಮ್ಮ ಮನೆ ಬಾಗಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆಬಾಗಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು. ಮುಖ್ಯವಚನ: ನಿಮ್ಮ ಮನೆ ಬಾಗಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆಬಾಗಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು. ಧರ್ಮೋಪದೇಶಕಾಂಡ ಅಧ್ಯಾಯ 6 ವಚನ 9. ದಕ್ಷಿಣ ಲೂಯಿಸಿಯಾನದಲ್ಲಿ 2016ರ ಪ್ರವಾಹದ ನಂತರ ನನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಒಳಗೊಂಡಿರುವುದನ್ನು ನಾನು ಸ್ಕ್ಯಾನ್ ಮಾಡಿದಾಗ ನಾನು ಸ್ನೇಹಿತರ ಪೋಸ್ಟನ್ನು ನೋಡಿದೆನು. ತನ್ನ ಮನೆಯನ್ನು ಕಿತ್ತು ಮರುನಿರ್ಮಾಣ ಮಾಡಬೇಕು ಎಂದು ತಿಳಿದ ನಂತರ ನನ್ನ ಸ್ನೇಹಿತನ ತಾಯಿ ಅವಳನ್ನು ಸ್ವಚ್ಛಗೊಳಿಸುವ ಹೃದಯ ತಿರುಚುವ ಕೆಲಸದಲ್ಲಿ ದೇವರನ್ನು ಹುಡುಕುವಂತೆ ಪ್ರೋತ್ಸಾಹಿಸಿದರು. ನನ್ನ ಸ್ನೇಹಿತೆ ನಂತರ ಅವಳು ಮನೆಯ ತೆರೆದ ಬಾಗಿಲಿನ ಚೌಕಟ್ಟುಗಳ ಮೇಲೆ ತೆರೆದ ಸತ್ಯವೇದ ವಾಕ್ಯಗಳ ಚಿತ್ರಗಳನ್ನು ಪೋಸ್ಟ್ ಮಾಡಿದಳು. ಮನೆಯನ್ನು ನಿರ್ಮಿಸಿದ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಮರದ ಹಲಗೆಗಳ ಮೇಲೆ ಲೇಖನಗಳನ್ನು ಓದುವುದು ಅವಳಿಗೆ ಸಾಂತ್ವನ ನೀಡಿತು. ನಿಲುವು ಪಟ್ಟಿಗಳ ಮೇಲೆ ಸತ್ಯವೇದ ವಾಕ್ಯಗಳನ್ನು ಬರೆಯುವ ಸಂಪ್ರದಾಯವು ಇಸ್ರಾಯೇಲರಿಗೆ ದೇವರ ಆಜ್ಞೆಯಿಂದ ಉಂಟಾಗಬಹುದು.
ದೇವರು ಇಸ್ರಾಯೇಲ್ಯರಿಗೆ ತಾನು ಯಾರೆಂಬುದನ್ನು ನೆನಪಿಟ್ಟುಕೊಳ್ಳುವ ಮಾರ್ಗವಾಗಿ ಬಾಗಿಲು ಚೌಕಟ್ಟಿನ ಮೇಲೆ ತನ್ನ ಆಜ್ಞೆಗಳನ್ನು ಅಂಟಿಸಲು ಸೂಚಿಸಿದನು. ಅವರ ಹೃದಯಗಳ ಮೇಲೆ ಆಜ್ಞೆಗಳನ್ನು ಬರೆಯುವ ಮೂಲಕ, ಅವರ ಮಕ್ಕಳಿಗೆ ಕಲಿಸುವ ಮೂಲಕ, ಚಿಹ್ನೆಗಳು ಮತ್ತು ಇತರ ವಿಧಾನಗಳನ್ನು ಬಳಸಿಕೊಂಡು ದೇವರು ಆಜ್ಞಾಪಿಸಿದ್ದನ್ನು ನೆನಪಿಸಿಕೊಳ್ಳುವುದು ಮತ್ತು ವಾಕ್ಯಗಳನ್ನು ಬಾಗಿಲು ಚೌಕಟ್ಟುಗಳು ಮತ್ತು ಪ್ರವೇಶ ಮಾರ್ಗಗಳ ಮೇಲೆ ಇರಿಸುವುದು ಇಸ್ರಾಯೇಲರು ದೇವರ ಮಾತುಗಳನ್ನು ನಿರಂತರ ಜ್ಞಾಪಕ ಮಾಡುತ್ತಿದ್ದರು. ಆತನು ಹೇಳಿದ್ದನ್ನು ಅಥವಾ ಅವರೊಂದಿಗಿನ ಆತನ ಒಡಂಬಡಿಕೆಯನ್ನು ಎಂದಿಗೂ ಮರೆಯಬಾರದು ಎಂದು ಪ್ರೋತ್ಸಾಹಿಸಲಾಯಿತು. ನಮ್ಮ ಮನೆಗಳಲ್ಲಿ ದೇವರ ಮಾತುಗಳನ್ನು ಪ್ರದರ್ಶಿಸುವುದು ಮತ್ತು ಅವುಗಳ ಅರ್ಥವನ್ನು ನಮ್ಮ ಹೃದಯದಲ್ಲಿ ನೆಡುವುದು ಲೇಖನಗಳಲ್ಲಿ ಬಹಿರಂಗಪಡಿಸಿದಂತೆ ಆತನ ನಿಷ್ಠೆಯನ್ನು ಅವಲಂಬಿಸಿರುವ ಅಡಿಪಾಯವನ್ನು ನಿರ್ಮಿಸಲು ನಮಗೆ ಸಹಾಯ ಮಾಡುತ್ತದೆ. ದುರಂತ ಅಥವಾ ಹೃದಯವಿದ್ರಾವಕ ನಷ್ಟದ ಮಧ್ಯೆಯೂ ನಮಗೆ ಸಾಂತ್ವನವನ್ನು ತರಲು ಆತನು ಆ ವಾಕ್ಯಗಳನ್ನು ಬಳಸಬಹುದು. ವಾಕ್ಯವು ನಿಮಗೆ ಯಾವಾಗ ಹೆಚ್ಚು ಸಾಂತ್ವನ ನೀಡಿದೆ? ಲೇಖನಗಳ ಸತ್ಯಗಳು ನಿಮ್ಮ ಜೀವನಕ್ಕೆ ಹೇಗೆ ಅಡಿಪಾಯವಾಗಿವೆ? ಪ್ರಾರ್ಥನೆ ಮಾಡೋಣ. ಸ್ವರ್ಗೀಯ ತಂದೆಯೇ, ನನ್ನ ಮಾರ್ಗವನ್ನು ಮಾರ್ಗದರ್ಶಿಸುವ ಲೇಖನಗಳಿಗಾಗಿ ಧನ್ಯವಾದಗಳು. ಅದರ ಮೇಲೆ ನನ್ನ ಅಡಿಪಾಯವನ್ನು ನಿರ್ಮಿಸಲು ನನಗೆ ನೆನಪಿಸು. ಆಮೇನ್.